Hi friends, ಇದು ನಮ್ಮ ಏರಿಯಾ ಕಾಮಣ್ಣ. ಇವರೆಲ್ಲ ನಮ್ಮ ಏರಿಯಾ ಚಿಂಟಾರಿಗಳು. ಇನ್ನೊಂದು ಏನಪ್ಪ ಅಂತಂದರೆ, ಇವ್ರುಗಳದ್ದು ಎಕ್ಸಾಮ್ಸ್ ನಡೀತಾ ಇದೆ ಅಂದ್ರೂ ತಲೆ ಕೆಡಿಸ್ಕೊಳ್ದೆ ತಮಟೆ ಬಾರಿಸ್ತಾ ಕಾಮಣ್ಣನ ಮೆರವಣಿಗೆ ಮಾಡ್ತಾ ಇದ್ದಾರೆ. ಅದೇ ನಾವುಗಳು ಆಫೀಸ್ ಇದೆ, ರಜಾ ಕೊಟ್ಟಿಲ್ಲ, ಅದು ಇದು ಅಂತ ಎಷ್ಟೋ ಫೆಸ್ಟಿವಲ್ಗಳನ್ನ ಮಿಸ್ ಮಾಡ್ಕೋತೀವಿ. ಬಟ್ ಇವ್ರ ಡೆಡಿಕೇಶನ್ಗೆ ಒಂದು ಹ್ಯಾಟ್ಸ್ ಆಫ್. ಸೊ ಕಾಮಣ್ಣನ ಮೆರವಣಿಗೆ ಎಲ್ಲ ಮಾಡಿ ಆದಮೇಲೆ ನೈವೇದ್ಯ, ರಾತ್ರಿ ಹೊತ್ತು ಆ ಏರಿಯಾದವರೆಲ್ಲರೂ ನೈವೇದ್ಯ ಕೊಟ್ಟು ಕಾಮಣ್ಣಗಂತಲೇ ಒಂದು ಮನೆ ಮಾಡಿರ್ತಾರೆ. ಅದರಲ್ಲಿ ಕೂರಿಸ್ಬಿಟ್ಟು ಕಾಮಣ್ಣನ ಪೂಜೆ ಅದೆಲ್ಲ ಆಗುತ್ತೆ. ಆಮೇಲೆ ಬೆಳಗಿನ ಜಾವ ಈ ಥರ ಕಾಮದಹನ, ಅಂದರೆ ಕಾಮನ್ನ ಸುಡೋಕ್ಕೆ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಆಮೇಲೆ ಒಂಥರ ಬೇಜಾರಾಗುತ್ತೆ ಫ್ರೆಂಡ್ಸ್, ನೈಟ್ ಹೊತ್ತೆಲ್ಲ ಚೆನ್ನಾಗಿ ಕಾಮಣ್ಣನ ರೆಡಿ ಮಾಡಿ ಎಲ್ಲ ಚೆನ್ನಾಗಿ ಅದಕ್ಕೊಂದು ಮನೆ ಮಾಡಿ ಎಲ್ಲ ಮಾಡಿರ್ತಾರೆ. ಬಟ್ ಬೆಳಗಿನ ಜಾವ ಅದನ್ನು ಸುಡಬೇಕಾದ್ರೆ ಸ್ವಲ್ಪ ಬೇಜಾರಾಗುತ್ತೆ. ನಂಗಂತೂ ಬೇಜಾರಾಯಿತು. ನೋಡಿ ಫ್ರೆಂಡ್ಸ್, ಫೈನಲಿ ಕಾಮಣ್ಣನ ಸುಟ್ಟರು. ಕಾಮಣ್ಣನ ಸುಟ್ಟು ತುಂಬ ಹೊತ್ತು ಆದ್ರೂ ಬೆಂಕಿ ಹಂಗೆ ಉರಿತಾ ಇದೆ. ಸೊ ಫ್ರೆಂಡ್ಸ್, ಇನ್ನೊಂದು ಸ್ಪೆಷಾಲಿಟಿ ಏನಂತಂದರೆ, ಈ ಏರಿಯಾದ ಪ್ರತಿ ಮನೆಯವರು ಇಲ್ಲಿರೋ ಬೆಂಕಿ ಕೆಂಡನ ಮನೆ ಮುಂದೆ ತಗೊಂಡೋಗಿ ಅದರಲ್ಲಿ ಕಡಲೆಕಾಳು ಹಾಕಿ ಹುರಿದು ಅದನ್ನು ತಿಂತಾರೆ. ಸೊ ಈ ಥರ ಯಾರೆಲ್ಲ ಮಾಡಿದಾರ ಕಮೆಂಟ್ ಮಾಡಿ. ಸೊ ಫೈನಲಿ ಬಣ್ಣದಾಟ ಶುರುವಾಯಿತು. ಎಲ್ರಿಗೂ ಹ್ಯಾಪಿ holi. ಸೊ ಎಲ್ಲರೂ ಆದಷ್ಟು ಕೆಮಿಕಲ್ ಬಣ್ಣಗಳನ್ನು ಬಳಸದೆ ಆದಷ್ಟು ನ್ಯಾಚುರಲ್ ಬಣ್ಣಗಳನ್ನ ಬಳಸಿ ಸೇಫ್ ಆಗಿ ಆಟ ಆಡಿ. So once again happy Holi.
ಏ ಸಿದ್ಧ ಬಾಲಿ ಒಂದ್ ಸ್ವಲ್ಪ ಹಾಕಿಲ್ಲ.